ಮೇಕೋದು.
ಮೇವು ಕಳಿಸ್ದ್ಯಾ?
ಹ್ಮ್.
ಹಾಯ್ ನಮಸ್ತೆ, welcome back to Chaithra Shetty Kannada vlog. ನಾನು Chaithra Shetty. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಇವತ್ತು ಅಡುಗೆ ಮಾಡ್ತಾನೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಚಿಕನನ್ನು ಡ್ರೈ ರೋಸ್ಟ್ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಡ್ರೈ ರೋಸ್ಟ್ ಅಂತನಾದರೂ ಹೇಳ್ಬೋದು, ಇಲ್ಲ ತಂದೂರಿ ಚಿಕನ್ ಥರನೇ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನೇನು ಮಾಡಿದ್ದೀನಿ ಅಂತ ಅಂದರೆ, ಈ ರೀತಿ ಎರಡು ತೊಡೆ ಕಾಲು ಪೀಸ್ ಇರುತ್ತಲ್ವಾ, ಅದನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಂದೇ ಒಂದು ಪೀಸು ಚಿಕನನ್ನು ತೊಗೊಂಡಿದ್ದೆ. ಆಲ್ಮೋಸ್ಟು ತೊಡೆ ಪೀಸನ್ನೇ ತಗೋಬೇಕು, ಈ ಥರ ಚಿಕನ್ ತೊಗೊಂಡ್ರೆ ಚೆನ್ನಾಗಿ ಬರೋದಿಲ್ಲ. ಇದನ್ನು ಈ ರೀತಿಯಾಗಿ ಕಟ್ ಹಾಕೋತೀನಿ, ಸ್ಮಾಲ್ ಸ್ಮಾಲ್ ಕಟ್ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ನಾನು ಒಂದು ರಾಂಗ್ ಏನು ಮಾಡಿದೆ ಗೊತ್ತಾ, ಈ ರೀತಿಯಾಗಿ ಅದಕ್ಕೆ ಹೊಡ್ಕೊಂಡಿದ್ದು. ಆ ರೀತಿ ಹೊಡ್ಕೊಳ್ಳಿಕ್ಕೆ ಹೋಗಿ ಅದು ಏನಾಯಿತು ಅಂದರೆ ಪಾತ್ರಕ್ಕೆ ಸ್ವಲ್ಪ ಅಂಟ್ಕೋತಾ ಇತ್ತು. ಸೊ ಇದು ಒಂದು ಪೀಸ್ ನಂದು ಚೆನ್ನಾಗಿ ಬಂದಿಲ್ಲ, ಬಟ್ ಇನ್ನೆರಡು ಪೀಸ್ ತುಂಬಾ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ನಾನು ಒಂದು ಮಸಾಲೆನ ಮಾಡಿಟ್ಕೋತೀನಿ. ಅದನ್ನು ಮೀನು ಫ್ರೈ ಇರ್ಬೋದು, ಇಲ್ಲ ಅಂತಂದರೆ ಈ ಥರ ಚಿಕನ್ ಫ್ರೈ ಮಾಡ್ಕೋಬೇಕಾದ್ರೆ ಎಲ್ಲ ಯೂಸ್ ಮಾಡ್ಕೋತೀನಿ. ನಿಮಗೆ ಈ ಮಸಾಲೆ ಹೇಗೆ ಮಾಡೋದು ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಮುಂದಿನ ವ್ಲಾಗಲ್ಲಿ ಹಾಕಿರ್ತೀನಿ. ಇಲ್ಲ ಅಂತಂದರೆ ಈ ಮಸಾಲೆ ಮಾಡೋದಕ್ಕೆ ಇನ್ನು ನಾನು ಮಾಡಿದ ಥರ ಅಲ್ಲ, ಬೇರೆ ಥರ ಅಂತ ಅಂದರೆ ಮೊಸರು, ಹಾಗೆಯೇ ಒಂದು ಸ್ವಲ್ಪ ಖಾರದ ಪೌಡ್ರು, ಹಾಗೆಯೇ ಖಾರದ ಪೌಡ್ರ್ ಆದಮೇಲೆ ಇನ್ನೇನು ಉಪ್ಪು, ಮತ್ತು ಕಾರ್ನ್ ಫ್ಲೋರು, ಧನಿಯಾ ಪೌಡರ್, ಜೀರಿಗೆ ಪೌಡರ್ ಎಲ್ಲ ಹಾಕೊಂಡ್ಬಿಟ್ಟು ಸ್ವಲ್ಪ ಲೆಮನ್ ಹಿಂಡ್ಕೊಂಡ್ಬಿಟ್ಟು ಕೂಡ ಈ ರೀತಿಯಾಗಿ ಮಾಡಿಕೊಂಡ್ರು ಚೆನ್ನಾಗಿ ಬರುತ್ತೆ. ಬಟ್ ಮಸಾಲೆ ಹಾಕಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನಾನು ಅದನ್ನು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಮ್ಯಾರಿನೇಟ್ ಮಾಡಲಿಕ್ಕೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಏನಂತಂದರೆ ನೀರು ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಅಷ್ಟೇ. ಇಲ್ಲಿ ಆನಿಯನ್ನು, ಹಾಗೆಯೇ ಶುಂಠಿ, ಮತ್ತು ಜಿಂಜರ್, ಸಾರಿ ಸಾರಿ ಆನಿಯನ್ನು, ಶುಂಠಿ ಮತ್ತು ಬೆಳ್ಳುಳ್ಳಿ ಇದೆಯಲ್ಲ, ಅದನ್ನು ಈ ರೀತಿಯಾಗಿ ಗುದ್ಕೋತಾ ಇದ್ದೀನಿ. ನನಗೆ ಈ ರೀತಿ ಗುದ್ಕೊಂಡು ಏನೋ ಸಾರಿರಲಿ ಏನು ಮಾಡೋದಂತಂದ್ರೂ ತುಂಬಾ ಇಷ್ಟ. ಇವತ್ತು ಟೊಮೆಟೊ ಸಾರನ್ನು ಇನ್ನೊಂದು ಥರ ಮಾಡ್ತಾ ಇದ್ದೀನಿ. ಈ ರೀತಿ ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಇದಕ್ಕೆ ಹಾಕೊಂಡ್ಬಿಟ್ಟು ಗುದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿಯಾಗಿ ಕುಟ್ಕೊಂಡು ಮಾಡಿದ್ರೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಇದನ್ನು ಒಮ್ಮೆ ಟ್ರೈ ಮಾಡಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣಸನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಗೊತ್ತಿದೆ, ಆಲ್ಮೋಸ್ಟ್ ನನ್ನ ವ್ಲಾಗ್ ನೋಡೋರಿಗೆ ಗೊತ್ತಿದೆ, ನಾನು ಯಾವಾಗಲೂ ಕೊಕೊನೆಟ್ ಆಯಿಲನ್ನು ಯೂಸ್ ಮಾಡೋದು, ಬೇರೆ ಯಾವ ಆಯಿಲನ್ನು ಕೂಡ ಯೂಸ್ ಮಾಡೋದಿಲ್ಲ. ಅದಕ್ಕೆ ಸ್ವಲ್ಪ ಬೇವಿನ ಎಲೆಯನ್ನು ಹಾಕಿದ್ದೀನಿ, ಹಾಗೆಯೇ ಗುದ್ಕೊಂಡಿದ್ದೀನಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಎಷ್ಟೇ ನಿಧಾನ ಎಷ್ಟೇ ಮಾಡಿದರೂ ಕೂಡ ಕೈ ಸುಟ್ಕೊಳ್ಳೋದಿರ್ಬೋದು, ಇಲ್ಲ ಕೈ ಮೇಲೆ ಎಣ್ಣೆ ಬೀಳೋದಿರ್ಬೋದು, ಇದು ನನಗೆ ದಿನಕ್ಕೊಂದು ಎರಡು ಸಲ ಆದರೂ ಆಗೇ ಆಗುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಅರಿಶಿನ ಪೌಡರ್ ಹಾಕೋದ್ರಿಂದ ಒಂಥರ ಟೇಸ್ಟು ಚೇಂಜ್ ಬರುತ್ತೆ ಈ ಟೊಮೆಟೊ ಸಾರದ್ದು. ಸಿಂಪಲಾಗಿ ಯಾರಾದರೂ ಗೆಸ್ಟ್ ಬಂದಾಗ ಕ್ವಿಕ್ಕಾಗಿ ಇದನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಮಾಡಿದರೆ ಆಯಿತು. ನಮ್ಮನೇಲಿ ಏನಂತಂದರೆ ಹೆಚ್ಚಿಗೆ ಏನೇ ಮಾಡಿದ್ರು ಕೂಡ ಟೊಮೆಟೊ ಸಾರು ಒಂದು ಇದ್ದೇ ಇರುತ್ತೆ. ಇದೊಂದು ಕಾಮನ್ನು ಅಲ್ವಾ, ನಿಮ್ಮನೇಲೂ ಕೂಡ ಹಾಗೇನಾ? ಟೊಮೆಟೊ ಸಾರು ಯಾವಾಗ್ಲೂ ಈ ಥರ ಈಸಿ ವೇಯಲ್ಲಿ ಹೇಗೆ ಮಾಡ್ಕೊಳ್ಬೋದು ಹಾಗೆ ಮಾಡ್ಕೋತೀನಿ. ಒಮ್ಮೊಮ್ಮೆ ಏನು ಗೊತ್ತಾ, ಬೇಳೆ ಹಾಕಿ ಮಾಡ್ತೀನಿ, ಏನೂ ಇಲ್ಲ ಅಂದಾಗ ಬೇಳೆ ಹಾಕೊಂಡು ಮಾಡ್ಕೊಂಡಿರ್ತೀನಿ. ಮಕ್ಳಿಗೆ ಊಟ ಮಾಡ್ತಾರೆ ಚೆನ್ನಾಗಿ ಬೇಳೆ ಹಾಕಿದ್ರಿ ಅಂತ ಹೇಳಿಬಿಟ್ಟು. ಈ ಥರ ನಾನ್ ವೆಜ್ ಎಲ್ಲ ಇದ್ದಾಗ ಸಿಂಪಲ್ ಆಗಿ ಮಾಡ್ಕೋತೀನಿ, ಮತ್ತು ಹೆವಿ ಬೇಡ ಅಂತ ಹೇಳಿ ಅಷ್ಟೇ, ಇನ್ನೇನಿಲ್ಲ. ಓಕೆ, ನಂದಿಲ್ಲಿ ಟೊಮೆಟೊ ಸಾರು ರೆಡಿ ಆಯಿತು. ಇಷ್ಟೆಲ್ಲ ಕೆಲಸ ಮಾಡಬೇಕಾದ್ರೆ ನನ್ನ ಮಕ್ಕಳು ಹೊರಗಡೆ ಆಟ ಆಡ್ತಾ ಇರ್ತಾರೆ, ಬಂದು ಮತ್ತೆ ರಗಳೆ ಮಾಡಿದರೆ ನನಗೆ ವರ್ಕ್ ಮಾಡೋದಕ್ಕ ಅಂದರೆ ಆಗೋದಿಲ್ಲ, ಕಷ್ಟ ಆಗುತ್ತೆ ಅಲ್ವಾ. ಬಿಸಿ ಇದ್ದಾಗ ಇಲ್ಲ ಮೇಲೆ ಕೂರ್ಸ್ಕೊಂಡ್ಬಿಟ್ಟು ಮಾಡಬೇಕಾಗತ್ತೆ. ಬಟ್ ಆಲ್ಮೋಸ್ಟ್ ನಾನು ಕಡಿಮೆ ಇಲ್ಲೆಲ್ಲ ಕೂರಿಸ್ಕೊಳ್ಳೋದು, ಅವ್ರನ್ನ ಕಳಿಸಿರ್ತೀನಿ. ಒಮ್ಮೊಮ್ಮೆ ಏನು ಮಾಡೋದಕ್ಕಾಗಲ್ಲ, ಬರ್ತಾರೆ, ಆವಾಗ ಕೂರಿಸ್ಕೊಂಡು ಏನಾದರೂ ಮಾಡ್ಕೋತೀನಿ. ಇಲ್ಲಿ ನೋಡ್ಬೋದು, ಒಂದು ಒಂದು ಗಂಟೆ ಒಂದೂವರೆ ಗಂಟೆ ತನಕ ಎತ್ತಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಅದು ಹಿಡ್ಕೊಂಡಿದೆ, ನೋಡ್ಬೋದು, ತುಂಬ ಚೆನ್ನಾಗಿ ಆಗಿತ್ತು ಕೂಡ. ಈ ರೀತಿ ನಾನು ಏನು ಮಾಡ್ತೀನಿ ಅಂತಂದರೆ ಕೋಕೋನಟ್ ಆಯಿಲ್ ಹಾಕಿದ್ದೀನಿ, ಹಾಕಿಬಿಟ್ಟು ಅದನ್ನು ಬೇಯಿಸ್ಕೊಡ್ತಾ ಇದ್ದೀನಿ. ಕೋಕೋನಟ್ ಆಯಿಲಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈವನ್ ಬೆಣ್ಣೆ ಇತ್ತು ಅಂತಂದರೆ ಬೆಣ್ಣೆ ಕೂಡ ಹಾಕೊಳ್ಳಿ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಸ್ವಲ್ಪ ಅಂತಂದರೆ ನೀವು ತುಂಬ ಪೇಷನ್ಸಿಂದ ಇದನ್ನು ಮಾಡ್ಕೋಬೇಕಾಗತ್ತೆ. ಅಡಿ ಹಿಡಿಬಹುದು ಅಥವಾ ಕಲ್ಟ್ಬೋದು, ಎಲ್ಲ ಥರ ಆಗುತ್ತೆ, ಒಂದೇ ಥರ ಪರ್ಫೆಕ್ಟಾಗಿ ಬರುತ್ತೆ ಅಂತಿಲ್ಲ. ಬಟ್ ಚೆನ್ನಾಗಿ ಬೇಯಿಸ್ಕೋಬೇಕು ಅದನ್ನು, ಮಗ್ಚ್ತಾ ಮಗ್ಚ್ತಾ ಮಗ್ಚ್ತಾ, ಇಲ್ಲ ಅಂತಂದರೆ ಬೆಂದಿರಲ್ಲ ಅದು, ಸೈಜ್ ಸ್ವಲ್ಪ ದೊಡ್ಡದಿರುತ್ತಲ್ವ, ಹಾಗಾಗಿ ನೋಡ್ಬೋದು ನಾನಿಲ್ಲಿ ಮಾಡ್ಕೋತಾ ಇದ್ದೀನಿ. ಸೊ ಎಂಡಲ್ಲಿ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವ ಈ ಥರ ಅದನ್ನು ಮಾಡ್ಕೋತಾ ಇರಬೇಕು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ನಾನು ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಸ್ವಲ್ಪ ಅಡಿ ಹಿಡ್ದಂಗೆ ಅನಿಸುತ್ತೆ, ಬಟ್ ಆ ರೀತಿ ಆದಾಗಲೂ ಕೂಡ ಅದ್ರ ಸ್ಮೆಲ್ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬಂದಿತ್ತು ಕೂಡ. ನಮ್ಮನೇಲಂತೂ ಮಕ್ಕಳು ಡೈಲಿ ನೀವು ನಾನ್ ವೆಜ್ ಕೊಟ್ಟರು ಇಷ್ಟಪಡ್ತಾರೆ. ನಾನ್ ವೆಜ್ ಇಲ್ಲ ಅಂತಂದರೆ ನಾನು ಹೇಗೆ ಊಟ ಮಾಡಲ್ವಾ, ಮಕ್ಕಳು ಕೂಡ ಹಾಗೇನೆ ನಾನ್ ವೆಜ್ ಇಲ್ಲ ಅಂತಂದರೆ ಆಗೋದೇ ಇಲ್ಲ. ಸೊ ಯಾ ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿತ್ತು. ಆ ಮಸಾಲೆ ಒಂದು ಮಾಡಿಟ್ಕೊಂಡು ಇರೋದ್ರಿಂದ ನನಗಂತೂ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಸೊ ತಾನ್ಯ ಮತ್ತು ನಂದು ಊಟ ಇವಾಗ ಸ್ಟಾರ್ಟ್ ಆಗಿದೆ. ಈ ರೀತಿ ಟೊಮೆಟೊ ಸಾರು ಹಾಕೊಂಡ್ಬಿಟ್ಟು ಸ್ವಲ್ಪ ಅನ್ನ ಹಾಕೊಂಡ್ಬಿಟ್ಟು ಒಂದೊಂದು ಇದಕ್ಕೇನು ಹೇಳ್ಬೋದು, ಚಿಕನ್ ಫ್ರೈ ಅಂತಲೇ ಹೇಳೋಣ, ತಂದೂರಿ ಚಿಕನ್ ಅಂತಲೂ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಂದಿದೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ವಾವ್ ಅನಿಸ್ತಾ ಇದೆಲ್ಲ, ಚೆನ್ನಾಗಿ ಬೆಂದಿತ್ತು ಕೂಡ.
ಹೌದು,
ಓಕೆ, it's okay. ಹಾಂ, ಇದೆಲ್ಲ ಯಾರಿಗೆ ಮಾಡೋದು? ದನಗಳಿಗೆಲ್ಲ ಎಂತ ಕೊಟ್ಟೆ ತಾನ್ಯಾ?
ಮ್ಯಾಗಿ ಕೊಟ್ಟದ್ದೆ.
ಮ್ಯಾಗಿ ಕೊಟ್ಯಾ?
ಹೌದು,
ಹ್ಮ್ ಹ್ಮ್ ದನಗಳೆಲ್ಲ ಎಲ್ಲೋದ ಈಗ?
ಮೇಕೊದು.
ಮೇವು ಕಳಿಸ್ದ್ಯಾ?
ಹ್ಮ್, ಯಾಕೆಂದ್ರೆ ಅವ್ರಿಗೆ ಅವ್ರಿಗೆ ಹಸು ಹತ್ತು.
ಯಾಕೆ? ಹೌದಾ?
ಹ್ಮ್,
ಇದೆಲ್ಲ ಎಂತ ಮಾಡಿಟ್ಟದ್ದು ಇದೆಲ್ಲ?
ಇದೆಲ್ಲ ಜನಗಳು ತಿಂದದ್ದು ಅನ್ನ ಇಟ್ಟದ ಕಡೆಗೆ ಪಾತ್ರೆ ತೊಳಿಕ್.
ಹೌದಾ, ನೀನೇ ತೊಳಿ?
ನೀವು ಮ್ಯಾಗಿ ಕೊಟ್ಟು ನಾನು ಕಡೆಗೆ ತಿಂದು ಪಾತ್ರೆ ತೊಳಿತೆ ಕಡೆಗೆ.
ಓಕೆ ಓಕೆ, ಇದೀಗ ನಾನು ತೊಳಿಕ ಇಲ್ಲ ನೀನೇ ತೊಳೆದು ಹಾಕ್ತೀಯ ಫುಲ್?
ನಾನೇ ತೊಳ್ದಾಕ್ತೆ.
ನೋಡ್ಬೋದು, ನಾನು ಇದನ್ನೆಲ್ಲ ಇಲ್ಲಿ ತಂದು ಇಟ್ಟಿದ್ದೀನಿ. ಸೊ ಯಾವ ರೀತಿ ನೋಡಿ, ಅದಕ್ಕೆ ಒಳಗಡೆ ಇಡೋದಿಲ್ಲ, ನಾನು ಹೊರಗಡೆ ತೊಗೊಬಂದಿಡ್ತೀನಿ. ಯಾಕಂತಂದರೆ ಒಳಗಡೆ ಇಟ್ಟೆ ಅಂತಂದರೆ ಫುಲ್ ನಂಗೆ ಕ್ಲೀನ್ ಮಾಡಿ ಮಾಡಿ ಸಾಕಾಗುತ್ತೆ. ಹಾಗಾಗಿ ಹೊರಗಡೆ ತಂದಿಟ್ಟರೆ ಜಸ್ಟ್ ಯಾವಾಗಲಾದರೂ ಈ ಮಕ್ಕಳು ಹೊರಗಡೆ ಬಂದಾಗ ಈ ರೀತಿ ಎಲ್ಲ ಹರಡಾಕೊಂತಾರೆ. ಹಾಗಾಗಿ ನಾನು ಈ ಟೇಬಲ್ ಇದೆಯಲ್ಲ, ಇದನ್ನೆಲ್ಲ ಹೊರಗಡೆನೆ, ಈ ಚೇರ್ ಏನೇ ಇದ್ರೂ ಕೂಡ ಹೊರಗಡೆ ತಂದಿರೋದು. ಒಳಗಡೆ ಎಲ್ಲ ಪ್ಲೇಸನ್ನು ಖಾಲಿ ಖಾಲಿ ಇಟ್ಟಿರ್ತೀನಿ. ಏನಾದರೂ ಇಟ್ಟೆ ಅಂತಂದರೆ ಅಲ್ಲಿ ಇಡೀ ದಿನ ಹರಡ ಹಾಕೊಂತ.
ಅಲ್ಲಮ್ಮ, ನಾನೇ ವಿಡಿಯೋ ಮಾಡ್ತೆ.
ನೀನು ಯಾಕೆ ವಿಡಿಯೋ ಮಾಡು, ನಾನೇ ಮಾಡ್ಕಂತೆ ಬಿಡ, ನಂಗೆ ಆರಾಮತ್ತಲ್ಲ.
ನಂಗಾಡು.
ಹ್ಞೂ ಬೆಳಿಗ್ಗೆ ಎಂತ ತಿಂಡಿ ತಿಂದೆ?
ನಾನು ಆ, ಒಂದು ದೋಸೆ ತಿನ್ ನಾವೊಂದು ಮೊಟ್ಟೆ ತಿಂದೆ.
ಓಕೆ. ಹ್ಞೂ
ದಿನಗಳಿಗೊಂದು ಮ್ಯಾಗಿ ಕೊಟ್ಟೆ ತಿನ್ಕೆ.
ಹ್ಞೂ ಹ್ಞೂ ಹಾಗೇನೆ ನಾನು ಸ್ವಲ್ಪ ನಂದೆಲ್ಲ ವರ್ಕ್ ಇರುತ್ತೆ, ಕೆಲಸ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಮಾಡ್ಕೋತೀನಿ. ಇಲ್ಲಿ ಅಪ್ಪ ಮಕ್ಕಳು ಆಡ್ತಾ ಇದ್ರು, ನಾನು ಕೂಡ ಅಲ್ಲಿ ಬಂದ್ಬಿಟ್ಟು ವಿಡಿಯೋ ಮಾಡ್ಕೋತಾ ಇದ್ದೆ. ನೋಡ್ಬೋದು, ತಾನ್ಯನಿಗೆ ಆಟ ಅಂತಂದ್ರೆ ಅವಳಿಗೆ ಕ್ಯಾಚ್ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ, ಸುಮ್ಮನೆ ಮೇಲೆ ಹಾಕ್ಬಿಟ್ರೆ ಬೋಲ್ ಬಿದ್ದಾದ್ಮೇಲೆ ಹೋಗಿ ಹಿಡ್ಕೋತಾಳೆ. ಕ್ಯಾಚ್ ಹಿಡಿ ಕ್ಯಾಚ್ ಹಿಡಿ ಅಂದ್ರು ಹಿಡಿಯೋದಕ್ಕೆ ಹೋಗಲ್ಲ. ಸಂಜೆ ಟೈಮ್ ಮಕ್ಕಳು ಸ್ವಲ್ಪ ಆಟ ಆಡ್ತಾರೆ ಈ ರೀತಿಯಾಗಿ. ತಕ್ಷ್ಮಿನೂ ಕೂಡ ಏನು ಕಮ್ಮಿ ಇಲ್ಲ, ಹೋಗ್ಬಿಟ್ಟು ಆಟ ಆಡ್ತಾಳೆ, ಬೀಳ್ತಾರೆ. ಅಲ್ಲಿ ಕೂಡ ಯಾರಾದ್ರೂ ಬಂಡೆ ಬಂದ್ರೆ ಸಾಕು ಅವ್ರು ಬೆನ್ನರೆ ಹೋಗ್ತಾಳೆ ಹಾಯ್ ಅಂತ ಹೇಳ್ಕೊಂಡ್ಬಿಟ್ಟು. ಅವಳಿಗೆ ಸ್ವಲ್ಪ ಮನುಷ್ಯರಂತ ಅಂದ್ರೆ ತುಂಬಾನೇ ಇಷ್ಟ, ಅವರು ಹತ್ರ ಮಾತಾಡೋದಿರ್ಬೋದು. ತಾನ್ಯ ಅಂತಂದ್ರೆ ಇಷ್ಟನೇ, ಬಟ್ ಗೊತ್ತಿಲ್ಲ ಅಂತಂದ್ರೆ ಅವ್ರ ಜೊತೆ ಅಷ್ಟು ಮಿಂಗಲ್ ಆಗಲ್ಲ. ಅವಳಿಗೆ ಸ್ವಲ್ಪ ಬುದ್ಧಿ ಇದೆಯಲ್ವಾ, ಹಾಗಾಗಿ. ಇವಳು ಹಾಗಲ್ಲ, ಯಾರೇ ಬರ್ಲಿ ಅವ್ರು ಬೆನ್ನರೆ ಓಡೋಗ್ಬಿಡ್ತಾಳೆ. ಒಂದೊಂದ್ಸಲ ಭಯ ಆಗುತ್ತೆ ನನಗೆ, ಯಾರಾದ್ರೂ ಬಂದ್ರೆ ಇವಳು ಹೋಗೇ ಬಿಡ್ತಾಳೆ, ಯಾರಾದ್ರೂ ಬನ್ನಿ ಅಂತ ಕರೆದ್ರೆ ಆ ಥರ ಅವಳು. ತಾನೇ ಇರೋದ್ರಿಂದ ಸ್ವಲ್ಪ ಅವಳೇನಾದ್ರೂ ಸ್ಕೂಲ್ಗೆ ಹೋದ್ಲಂದ್ರೆ ಅದೇ ಭಯ ನನಗೆ, ಸ್ಕೂಲ್ಗೆ ಹೋದ್ಮೇಲೆ ಇವಳನ್ನ ನೋಡ್ಕೊಬೇಕಲ್ವಾ, ಇಲ್ಲ ಅಂತಂದ್ರೆ ತಾನಿನ ಮೇಲೆ ಆರಾಮಾಗಿ ಬಿಡ್ಬೋದು. ಮಗು ಸ್ವಲ್ಪ ಹೊರ್ಗೋಯ್ತು ಅಂದ್ರೂ ಹೇಳ್ಬಿಡ್ತಾಳೆ, ಅಮ್ಮ ಮಗು ಹೊರ್ಗೋಗಿದೆ ಮಗು ಹೊರ್ಗೋಗಿದೆ ಅಂತ ಹೇಳ್ಬಿಟ್ಟು. ಮತ್ತೆ ಕೂಗ್ಬಿಡ್ತಾಳೆ ಅವಳು. ಒಂದು ತಂಗಿ ಸ್ವಲ್ಪನೂ ಕೂಡ ಆಚೆ ಈಚೆ ಎಲ್ಲ ಹೋಗ್ಬಾರ್ದು, ಅಷ್ಟು ಸೇಫ್ ಮಾಡ್ತಾಳೆ ತಂಗಿನ. ಸೊ ಅಕ್ಕ ತಂಗಿ ಬಾಂಡಿಂಗ್ ತುಂಬಾನೇ ಚೆನ್ನಾಗಿದೆ. ನೋಡಿ ನೋಡಿ ಹೇಗೆ ಹೋಗ್ತಾಳೆ ನೋಡಿ, ಅಲ್ಲಿ ನೋಡಿ ಅಣ್ಣ ಬಾಬಾ ಅಂತ ಹೇಳ್ಬಿಟ್ಟು ನೋಡಿ ನೋಡಿ ಹಾಗೆ ಮಾಡ್ತಾಳೆ ಅವಳು. ಓಕೆ, ಇವತ್ತು ನಾನೊಂದು ಚಿಕ್ಕ ವ್ಲಾಗ್ ಮಾಡಿದ್ದು, ಮಿನಿ ವ್ಲಾಗ್. ಹೋಪ್ ನಿಮಗೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ ಆಯ್ತಾ. ನೀವೊಂದು ಲೈಕ್ ಮಾಡಿದ್ರೆ ನಮ್ಗೆ ಅದೇ ಒಂದು ಎನ್ಕರೇಜ್ ಅಂತಾನೆ ಹೇಳ್ಬೋದು. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you. ಶುಭ ದಿನ.